Hi friends, welcome back to Karunya Kannada ಮನೆಗೆ. ವಿಡಿಯೋ ನೋಡ್ತಿದ್ರೆ ನಿಮಗೆ ಅರ್ಥ ಆಗ್ತೈತೆ ನಾವು ಮನೆ ಕ್ಲೀನ್ ಮಾಡ್ತಿದ್ದೀವಿ ಅಂತ. ಯಾಕೆ ಅಂದರೆ ಇವಾಗ ಕ್ರಿಸ್ಮಸ್ ಹಬ್ಬ ಬಂತಲ್ರಿ, ಅದಕ್ಕೆ ನಾವು ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಯಾರ್ಯಾರು ಈ ಕ್ರಿಸ್ಮಸ್ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತೀರಿ ಅವರೆಲ್ಲ ಕಮೆಂಟ್ ಮಾಡಿರಿ. ಮನೆ ಕ್ಲೀನಿಂಗ್ ಅಂದ್ರೆ ಭಯ ಆಗ್ತೈತೆ ರೀ. ಯಾಕಂದರೆ ಈ ಮನೆಗಿರೋ ಧೂಳ ಎಲ್ಲ ಮೈಗೆ ಅಂಟ್ಕೊಂಡು ಇನ್ನು ಮೂಗಾಗ ಹೋಯ್ತಂದರೆ ನೆಗಡಿ ಕಂಪಲ್ಸರಿ ಆಗುತ್ತೆ. ಮತ್ತು ನೆಗಡಿ ಆದರೆ ಮತ್ತೆ ಅದಕ್ಕೊಂದು 3 ದಿನ ರೆಸ್ಟ್ ಮಾಡಲೇಬೇಕಾಗುತ್ತೆ. ಅದಕ್ಕೆ ಆದರೂ ಮನೆ ಕ್ಲೀನ್ ಮಾಡಲೇಬೇಕು. ಯಾಕಂದರೆ ವರ್ಷಕ್ಕೆ ಬರೋದು ಒಂದೇ ಹಬ್ಬ. ಕ್ರಿಸ್ಮಸ್ ಹಬ್ಬ ಹತ್ತಿರ ಬಂದಂಗೆಲ್ಲ ಒಂದಿನ ಸಂತೋಷ ರೀ. ಯಾಕೆಂದರೆ ಆ ದಿನ ಯೇಸು ಕ್ರಿಸ್ತರು ಹುಟ್ಟಿದ ಹಬ್ಬದ ದಿನ. ಎಷ್ಟೋ ಸಂತೋಷ ಆಗ್ತೈತೆ ಆ ದಿನ ನೆನೆಸ್ಕೊಂಡ್ರೆ. ಆದರೆ ಅದ್ರ ಹಿಂದಿನ ದಿನಗಳೆಲ್ಲ ಎಷ್ಟು ಕಷ್ಟಪಡ್ಬೇಕು ರೀ. ಅಡುಗೆಗಳಂತೆ, ಮನೆ ಕ್ಲೀನಿಂಗ್ ಅಂತೆ, ಶಾಪಿಂಗ್ ಅಂತೆ, ಇವೆಲ್ಲ ಮಾಡಬೇಕು. ಆದರೆ ಮನೆ ಕ್ಲೀನ್ ಮಾಡೋರು ಮಾತ್ರ ಭಾಳ ಗಟ್ಟಿಗಿರ್ಬೇಕು ರೀ. ನಮ್ಮ ಯಜಮಾನ್ರು ನಾವು ಕಲಿತು ಮಾಡ್ತಾಯಿದ್ದೀವಿ ರೀ. ನಾವಿಬ್ಬರೇ ಯಾವಾಗಲೂ ಮನೆ ಕ್ಲೀನ್ ಮಾಡ್ಕೊಳೋದು ನಾವು. ಎಲ್ಲ ಸಾಮಾನೆಲ್ಲ ಕೆಳಗೆ ತೆಗ್ದು ಕೊಟ್ಟಿದ್ದಾರೆ ರೀ. ನಾವೆಲ್ಲನ ಕೆಳಗೆ ಇಟ್ಕೊಂಡೀನಿ. ಅದನ್ನವರೆಲ್ಲ ಧೂಳು ಬಡ್ಕೊಂಡು ಅಲ್ಲಿ ಸ್ವಲ್ಪ ಒಂದು ರಂಧ್ರ ಆಗಿತ್ತು ರೀ. ಮತ್ತು ಹೊರಗಿಂದ ಇಲ್ಚಮ್ ಏನನ್ನ ಬಂದರೆ, ಮನ್ಯಾಗ ಒಂದು ಸರಿ ಏನಾನ ಇಲ್ಚಮ್ ಬಂದು ಒಕ್ಕೊಂಬಿಟ್ಟವಂದರೆ ಮನೆಯಲ್ಲಿರೋ ಸಾಮಾನು ವಸ್ತುಗಳೆಲ್ಲ ಹಾಳು ಮಾಡಿಬಿಡ್ತಾವೆ ಅಂಥೇಳಿ ಇನ್ನು ಅವರೆಲ್ಲ ಅಲ್ಲಿ ಸಿಮೆಂಟ್ ಸ್ವಲ್ಪ ಬಾಜು ಮನೆಯವ್ರು ಮನೆ ಕಟ್ತಿದ್ರಲ್ಲ ರೀ, ಅವ್ರ ಕಡೆ ಸ್ವಲ್ಪ ಇಸ್ಕೊಂಡು ಬಂದು ಅಲ್ಲಿರೋಂಥ ಹೋಲೆಲ್ಲ ಪ್ಯಾಕ್ ಮಾಡಿದಾರೆ ರೀ. ಈಗ ಪ್ಯಾಕ್ ಮಾಡಿ ಮತ್ತೆ ಕೆಳಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ರು ರೀ. ಮತ್ತು ಏನೇನು ವಸ್ತುಗಳು ಮೇಲೆ ಇಡೋವೆಲ್ಲ ಇಟ್ಟು ಆಮೇಲೆ ತೊಟ್ಲಗಳೆಲ್ಲ ಬಿಚ್ಚಿದ್ರಿ. ಯಾಕೆಂದರೆ ಈಗ ಮುಂದಿನ ರೂಮ್ ಕ್ಲೀನ್ ಮಾಡಬೇಕಂತ. ಇನ್ನು ತೊಟ್ಲ ಎಲ್ಲ ತೆಗ್ದು ಆದಮೇಲೆ ಊಟ ಮಾಡಿದ್ವಿ. ಯಾಕೆಂದರೆ ಅಲ್ಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಅದಕ್ಕೆ ಮತ್ತೆ ಊಟ ಮಾಡಿಕೊಂಡು ಇನ್ನು ಸ್ಟಾರ್ಟ್ ಮಾಡೋಣ ಅಂಥೇಳಿ ಮನೆ ಕ್ಲೀನ್ ಮಾಡ್ತಿದ್ವಿ. ನಮ್ಮ ಯಜಮಾನ್ರು ಚಿಕನ್ ಉಣ್ಣೋಣ ಅಂದರು. ಇನ್ನು ಬೆಳಿಗ್ಗೆನೇ ತಂದಿದ್ರು ರೀ ಚಿಕನ್ನು. ಬೆಳಿಗ್ಗೆನೇ ಅನ್ನ ಸಾರು ಚಿಕನ್ ಫ್ರೈ ಮಾಡಿದ್ದೆ. ಈ ಮೂರಿದ್ದರೆ ಸ್ವಲ್ಪ ಊಟ ಹೊಟ್ಟೆ ತುಂಬ ಉಣ್ತೀವಂತ ಬೆಳಿಗ್ಗೆನೇ ತಂದಿದ್ದರು. ಬೆಳಿಗ್ಗೆ ಮಾಡ್ಕೊಂಡು ಉಂಡು ಮತ್ತು ಅದನ್ನೇ ಮಧ್ಯಾಹ್ನ ಉಂಡಿದ್ದೀವಿ ರೀ. ಈಗ ನಮ್ಮ ಯಜಮಾನ್ರು ಹೊರಗಿನ ರೂಮ್ ಕ್ಲೀನ್ ಮಾಡ್ತಿದ್ದಾರೆ. ಮೇಲಿರುವಂಥ ಸಾಮಾನೆಲ್ಲ ಕೆಳಗೆ ಕೊಟ್ಟಿದ್ದಾರೆ ರೀ. ಇನ್ನು ನಾನು ಏನೇನು ತೊಳೆಯೋಕೆ ಬೇಕೋ ಅವೆಲ್ಲ ಸಾಮಾನೆಲ್ಲ ತೊಳೆಯೋಕೆ ತಕ್ಕೊತಾ ಇದ್ದೀನಿ. ಇನ್ನು ಹುಣ್ಸೆಹಣ್ಣೆಲ್ಲ ಸ್ವಲ್ಪ ಹುಳ ಬಿದ್ದುಬಿಟ್ಟಿತ್ತು ರೀ, ಅದನ್ನು ನೋಡ್ಕೊತ ಎಷ್ಟು ವೇಸ್ಟ್ ಆಯ್ತಲ್ಲ ಅಂತ ಒಂದು ಕಡೆ, ಇನ್ನೊಂದು ಕಡೆ ನಮ್ಮ ಯಜಮಾನ್ರು ನಗಿಸ್ತಾ ಇದ್ದಾರೆ. ಇನ್ನು ಅವ್ರ ಕಡೆ ನಕ್ಕೊತ ಮಾತಾಡ್ಕೊತ ಇದ್ದೀನಿ ರೀ.
ನನ್ಕಿನ್ನ ರೀ ನಮ್ಮ ಮನೆ ಕ್ಲೀನ್ ಮಾಡೋದಂದರೆ ನಮ್ಮ ಯಜಮಾನ್ರು ನೀಟಾಗಿ ಮಾಡ್ತಾರೆ. ನಾವು ಯಾವಾಗಲೂ ಮನೆ ಕ್ಲೀನ್ ಮಾಡಿದ್ರೂ ನನ್ನ ಮದುವೆ ಆದಾಗಿಂದಂತೂ ಅವರೇ ಜಾಸ್ತಿ ಮಾಡೋದು ರೀ. ಯಾಕೆಂದರೆ ಅವರು ಜಾಸ್ತಿ ಮನೆಯಲ್ಲಿ ಏನು ಕೆಲಸ ಹೆಲ್ಪ್ ಮಾಡಲ್ಲ ರೀ. ಅಂದರೆ ಹಿಂಗೆ ಹಬ್ಬ ಏನನ್ನ ಬಂದಾಗ ರೀ ಕಂಪಲ್ಸರಿ ಅವ್ರು ಮಾಡ್ತಾರೆ. ಯಾಕೆಂದರೆ ಹೆಣ್ಮಕ್ಳಿಗೆ ಅಷ್ಟು ಶಕ್ತಿ ಇರಲ್ಲ, ಅವ್ರು ಏನನ್ನ ಜಾಸ್ತಿ ಕೆಲಸ ಮಾಡಿದ್ರೆ ದಣ್ಕೊಂಡು ಬಿಡ್ತಾರೆ ಅಂಥೇಳಿ ಜಾಸ್ತಿ ಕೆಲಸ ಹೇಳೋದಿಲ್ಲ. ಇನ್ನು ಮೇಲೆ ಇರೋ ಎಲ್ಲ ಕೆಲಸನೂ ಅವರೇ ಮಾಡ್ತಾರೆ ರೀ. ಸಜ್ಜೆ ಕ್ಲೀನ್ ಮಾಡೋದಾಗಲಿ ಎಲ್ಲವೂ ಸಹ ಅವರೇ ಮಾಡ್ತಾರೆ. ನಾನು ಕೆಳಗಿರೋದು ಏನೈತೆ ಅದನ್ನು ನಾನು ನೋಡ್ಕೊತೀನಿ. ಆದರೆ ಈ ಸರಿ ಸ್ವಲ್ಪ ನಾನು ಕಡಿಮೆನೇ ಕೆಲಸ ಮಾಡಿದ್ದೀನಿ. ಯಾಕೆಂದರೆ ನನಗೆ ಮೊನ್ನೆ ಭಾಳ ನೆಗಡಿ ಜ್ವರ ಭಾಳ ಬಂದಿರೋ ಸಲುವಾಗಿ ಈಗ ಸ್ವಲ್ಪ ಆರಾಮಾಗಿದ್ದೀನಿ. ಮತ್ತು ಆಮೇಲೆ ಜಾಸ್ತಿ ಆಗಿಬಿಡ್ತೈತಂತ ಇನ್ನು ನಮ್ಮ ಯಜಮಾನ್ರು ಬೇಡ, ನಾನು ಆದಷ್ಟು ನಾನು ಮಾಡ್ತೀನಿ, ನಿನಗೆ ಆದಷ್ಟು ನೀನು ಮಾಡು, ಜಾಸ್ತಿ ಮಾಡಬೇಡ ಕೆಲಸ ಅಂತಂದರು. ಇನ್ನು ಪಾಪ ಅವ್ರು ಹೇಳಿದಾರಂತೆ ಬಿಟ್ಟು ಕುತ್ಕೊಳಕ್ಕೆ ಆಗೋದಿಲ್ಲ ರೀ, ಅವ್ರು ಮಾಡ್ತಿದ್ರೆ ನಮಗೆ ಕುತ್ಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ಇನ್ನು ನನಗೆ ಆದಷ್ಟು ನಾನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಮನೆಗಳ ವಸ್ತು ಎಲ್ಲಿ ಏನು ಇಡಬೇಕು, ಎಲ್ಲಿ ಏನು ತೆಗಿಬೇಕು ಅಂತ ನಮಗೆ ಗೊತ್ತಿರ್ತೈತೆ, ಪಾಪ ಅವ್ರಿಗೆ ಏನು ಗೊತ್ತಿರುತ್ತೆ. ಅದಕ್ಕೆ ಇನ್ನು ನಾನೆಲ್ಲ ನೋಡ್ಕೊತಾ ಇದ್ದೀನಿ. ಒಂದು ಸೈಡ್ ನಾವು ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ ರೀ. ಮಕ್ಕಳಂತೂ ಎಲ್ಲಿ ಆಡ್ಕೊತಿದ್ದಾರೋ ಎಲ್ಲಿ ಇಲ್ಲೋ ಒಂದೂ ಅರ್ಥ ಆಗ್ತಾಯಿಲ್ಲ. ಹಂಗಂತೇಳಿ ಮನೆಯಲ್ಲಿ ಮಕ್ಕಳನ್ನ ಕುಂದಿರ್ಸ್ಕೊಂಡಿವಂದರೆ ಅವರಿಗೆ ಭಾಳ ನೆಗಡಿಯಾಗಿ ಮತ್ತು ಜ್ವರ, ಡಸ್ಟ್ ಇನ್ಫೆಕ್ಷನ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಪಾಪ ಮಕ್ಕಳು ಮನೆಯಲ್ಲಿ ಬಂದರೂ ಸಹ ಅವ್ರಿಗೆ ಏನೋ ಒಂದು ಮಾತು ಹೇಳಿ ಅಲ್ಲಿ ಹೋಗಿ ಆಡ್ಕೊರಿ, ಇಲ್ಲೇ ಹೋಗಿ ಆಡ್ಕೊರಿ ಅಂತ ಕಳಿಸ್ತಾ ಇದ್ದೀವಿ ರೀ. ಈ ಮನೆ ಕ್ಲೀನಿಂಗ್ ಬಂದರೆ ರೀ ಪ್ರತಿ ವರ್ಷ ಹೀಗೆ ಆಗುತ್ತಾ. ನಮ್ಮ ಯಜಮಾನ್ರು ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತ ಇದ್ದಾರೆ ರೀ. ನೋಡಿರಿ ನಮ್ಮ ಯಜಮಾನ್ರು ಎಷ್ಟು ನೀಟಾಗಿ ಮಾಡ್ತಾರೆ ಕೆಲಸ. ಅಂದರೆ ನಮ್ಮ ಯಜಮಾನ್ರು ಚೆನ್ನಾಗಿ ಮಾಡ್ತಾರೆ ರೀ ಮಾಡೋಕ್ಕೆ ನಿಂತರೆ, ಇಲ್ಲಾಂದರೆ ಅಸಲಿಗೆ ಅವ್ರು ಮಾಡೋದೇ ಇಲ್ಲ. ಇನ್ನು ನಾವು ಮನೆ ಕ್ಲೀನ್ ಮಾಡ್ತಿದ್ದೀವಿ ಅಂತ ಅಮ್ಮನಿಗೆ ಗೊತ್ತಾಯಿತು. ಇನ್ನು ಅವರು ಸಹ ಇಬ್ಬರಿಗೆ ಮಾಡೋದು ಕಷ್ಟ ಆಗ್ತೈತೆ ಅಂಥೇಳಿ ಇನ್ನು ಅವರು ಬಂದು ಸ್ವಲ್ಪ ಪಾತ್ರೆ, ಸ್ವಲ್ಪ ಅಲ್ಲ ರೀ ಭಾಳ ಪಾತ್ರೆ ಇದ್ದವು, ಆ ಪಾತ್ರೆ ಎಲ್ಲ ತೊಳೆದು ಕೊಡ್ತಿದ್ದಾರೆ. ಪಾಪ ಅವರೂ ಕೆಲ್ಸಕ್ಕೆ ಹೋಗ್ತಾರೆ ರೀ. ಇನ್ನು ಅವರು ಹೋಗಿ ಬಂದು ನನಗೆ ಅಲ್ಲಿಗೆ ಮಾಡಿ ಕೊಡ್ತಾ ಇದ್ದಾರೆ. ಇನ್ನು ಅವ್ರು ಮಾಡ್ತಿದ್ದಾರಲ್ಲ ಅಂಥೇಳಿ ಇನ್ನು ನಾನು ಸ್ವಲ್ಪ ಸ್ವಲ್ಪನ ಧೂಳು ತಕ್ಕೊಳೋಣ, ನಮ್ಮ ಯಜಮಾನ್ರಿಗೆ ಒಬ್ಬರಿಗೆ ಆದರೆ ಕಷ್ಟ ಆಗುತ್ತೆ ಅಂಥೇಳಿ ನಾನು ಸಹ ಇನ್ನು ಮನೆಯಲ್ಲಿ ಎಲ್ಲೆಲ್ಲಿ ಧೂಳು ಇದೆಯೋ ಅಲ್ಲೆಲ್ಲ ತಕ್ಕೊತಾ ಇದ್ದೀನಿ ರೀ. ನನಗೆ ಎಲ್ಲಿ ನಿಲುಕುತ್ತಾ ಅಲ್ಲಿ, ಇನ್ನು ಎಲ್ಲಿ ನನಗೆ ನಿಲುಕಲ್ಲ ರೀ ಅಲ್ಲೆಲ್ಲ ನಮ್ಮ ಯಜಮಾನ್ರು ಮಾಡ್ಕೊತಾ ಇದ್ದಾರೆ. ನಾನು ಮಾಡಿದ್ರೂ ರೀ ಮತ್ತೆ ನಮ್ಮ ಯಜಮಾನ್ರು ಒಂದು ಸೈಡಿಂದ ನೋಡ್ಕೊಂಡು ಬರ್ತಿದ್ದಾರೆ.
ನೋಡಿರಿ, ಮೇಲೆ ಎಲ್ಲ ಧೂಳ ತೆಗೆದ್ಬಿಟ್ಟಿವಲ್ಲ, ಕೆಳಗೆ ನೋಡಿರಿ ಬಂಡೆ ಎಲ್ಲ ಇಷ್ಟು ಗಲೀಜಾಗಿ ಮೇಲೆ ಇರುವ ಎಲ್ಲ ಧೂಳ ಕೆಳಗೆ ಬಿದ್ದುಬಿಟ್ಟಿದೆ ರೀ. ಇನ್ನು ಫ್ಯಾನ್ ಭಾಳ ಗಲೀಜಾಗಿತ್ತು ರೀ. ನಾನು ಯಾವಾಗಲೂ ಕ್ಲೀನ್ ಮಾಡ್ಕೊತಿದ್ದೆ ಅವಾಗವಾಗ. ಇನ್ನು ಯಾವಾಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ರೀ, ಇನ್ನು ಆವಾಗಿಂದ ನನಗೆ ಆಗಿಲ್ಲ. ಇನ್ನು ಅದಕ್ಕೆ ಇನ್ನು ಜಾಸ್ತಿ ಧೂಳ ಇತ್ತು, ಅದನ್ನು ಕ್ಲೀನ್ ಮಾಡಿಬಿಟ್ರು. ಇನ್ನು ಹೊರಗಡೆ ನಮ್ಮಮ್ಮ ನೋಡಿದ್ರೆ ಅಷ್ಟೊಂದು ಸಾಮಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾನೆ. ಇನ್ನು ನಮ್ಮ ಯಜಮಾನ್ರು ಆ ರೂಮೆಲ್ಲ ಧೂಳ ಎಲ್ಲ ಬಡಿದು ತೆಗೆದು ಕೊಟ್ಟರು. ಇನ್ನು ನಾನು ಕಸ ಬಳಿಯೋಣ ಅಂಥೇಳಿ ಬಳಿತಾ ಇದ್ದೀನಿ ರೀ. ಮೇಲೆ ಮೇಲೆ ಬಳ್ಕೊತಾ ಇದ್ದೀನಿ, ಯಾಕಂದರೆ ಇನ್ನೂ ಒಂದು ರೂಮ್ ಐತೆ, ಅದು ಒಂದೇ ದಿವ್ಸ್ದಾಗ ಆಗೋದಿಲ್ಲ ಇನ್ನು ಅಂಥೇಳಿ ಇನ್ನು ನಾಳೆ ಮಾಡ್ಕೊಳೋಣ ಅಂತ ಬಿಟ್ಟೆ. ನಮ್ಮ ಯಜಮಾನ್ರಿಗೆ ಹೊಟ್ಟೆ ಹಸಿವು ಆಗಿತ್ತೇನೋ, ಅದಕ್ಕೆ ನಾನು ಒಂದು ಬಾಳೆಹಣ್ಣು ತಿನ್ನಿರಿ ಅಂದರೆ, ನೋಡೋಣ ನಾನು ಏನಾರು ತಿನ್ಬೇಕು ಅನಿಸಿದ್ರೆ ತಿಂತಾರಂತ ನಾನಂದರೆ, ಸರಿ ಅವಳು ಕೊಡು ತಿನ್ನೋಣ ಅಂತೇಳಿದರು. ಇನ್ನು ಅವರು ಬಾಳೆಹಣ್ಣು ತಿಂದರು. ಆಮೇಲೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದೀವಿ ರೀ. ಅಡುಗೆ ಮನೆ ಕಡೆಲ್ಲ ತೊಗೊಂಡಿರುವಂಥ ಡಬ್ಬೆಗಳೆಲ್ಲ ಮತ್ತೆ ನಮ್ಮ ಯಜಮಾನ್ರೆಲ್ಲ ಅಲ್ಲಿ ಜೋಡಿಸ್ತಾ ಇದ್ದಾರೆ ರೀ. ನಾನು ಬಂದುಬಿಟ್ಟು ಹೊರಗಡೆ ಅಮ್ಮ ಪಾತ್ರೆ ಎಲ್ಲ ತೊಳೆದಿಟ್ಟಿರುವುದು ಎಲ್ಲ ಒಂದು ಪುಟ್ಯಾಗ ಹಾಕಿಟ್ಟು, ಮತ್ತು ಆ ಸ್ಟ್ಯಾಂಡ್ ಎಲ್ಲ ನೀಟಾಗಿ ಒರೆಸಿ ಇಟ್ಟೀನಿ ರೀ. ಮತ್ತು ನಮ್ಮ ಯಜಮಾನ್ರು ಬಂದು ಅದನ್ನು ಸ್ಟ್ಯಾಂಡ್ ಇಡೋ ಜಾಗದಲ್ಲಿ ಇಟ್ಟರು ರೀ. ಮತ್ತು ನಾನು ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಹೇಳ್ತಿದ್ದಾರೆ, ಹುಷಾರಾಗಿ ಒರೆಸು, ಅವು ಶಾರ್ಪ್ ಇರ್ತಾವೆ, ಮತ್ತು ಬೆರಳಿಗೆ ಕಟ್ಟಾಗಿಬಿಡ್ತೈತೆ, ಅದೆಲ್ಲ ರಕ್ತ ಬರ್ತೈತೆ, ಹುಷಾರಾಗಿ ಮಾಡು ಅಂತಿದ್ದಾರೆ. ನಾನು ಸರಿ ಅಂತ ಹೇಳಿ ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ ರೀ. ಮತ್ತು ಆಮೇಲೆ ರಾತ್ರಿ ಊಟ ಮಾಡಿ ನಾವು ಮಲ್ಕೊಂಡೀವಿ ರೀ. ಬೆಳಗ್ಗೆ ಎದ್ದು ಮತ್ತೆ ಪೈಪ್ ಹಾಕ್ತಾಯಿದ್ದೀವಿ ರೀ. ಯಾಕಂದರೆ ಇನ್ನು ನೆಕ್ಸ್ಟ್ ಡೇ ಎಲ್ಲ ಬೆಡ್ಶೀಟ್ ಎಲ್ಲ ಒಗ್ದಾಕ್ಬಿಡೋಣಂತ. ನಮ್ಮ ಮನೆ ಕಡೆ ಯಾವಾಗಲೂ ನೀರು ಬರ್ತಾನೆ ಇರ್ತಾವೆ ರೀ. ಇನ್ನು ಬೆಡ್ಶೀಟ್ ಒಗ್ಯೋಣಂತ ನಮ್ಮ ಯಜಮಾನ್ರು ಇನ್ನು ನೆನೆ ಇಡೋಣ ಅಂತ ಹೇಳ್ತಿದ್ದಾರೆ. ಇನ್ನು ಸರಿ ಅಂತೇಳಿ ಇನ್ನು ಬೆಡ್ಶೀಟ್ ನೆನೆ ಇಡ್ತಾ ಇದ್ದೀವಿ. ಇದು ಎಲ್ಲ ಒಂದೇ ದಿನದಾಗ ಆಗಿಲ್ಲ ರೀ, ಎದಕ್ಕಂದರೆ ಸುಸ್ತಾಗ್ಬಿಡ್ತಾ, ಅದಕ್ಕಿನ್ನು ಆಗಿಲ್ಲ. ಬೆಡ್ಶೀಟ್ ನೆನೆ ಇಟ್ಟು ಬಂದು ಇನ್ನು ಟಿಫಿನ್ ಮಾಡಿದ್ದೆ ರೀ. ಇನ್ನು ಟಿಫಿನ್ ಮಾಡಿಕೊಂಡು ಮತ್ತೆ ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡ್ತೀವಿ ರೀ. ಹಿಂಗೆ ನಾನು ನಮ್ಮ ಯಜಮಾನ್ರು ಹೊರಗಡೆ ಬೆಡ್ಶೀಟ್ಗಳು ಒಗ್ದಾಕ್ತಿದ್ದಾರೆ, ನಾನು ಒಳಗಡೆ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ ರೀ ಮಧ್ಯಾಹ್ನಕ್ಕೆ. ಯಾಕೆಂದರೆ ಮತ್ತೆ ಆಮೇಲೆ ಹೊರಗಿನ ಕೆಲಸ ಮಾಡ್ಕೊತ ಇದ್ದರೆ ಒಳಗೆ ಮತ್ತೆ ಅನ್ನ ಉಕ್ಕು ಬಿಡ್ತೈತೆ ಅಂತೇಳಿ ನಾವು ಒಳಗಿನ ಕೆಲಸ ಮಾಡ್ಕೊಂಡು ಹೋಗಿ ಅದನ್ನೆಲ್ಲ ಮಾಡ್ಕೊತಿದ್ವಿ. ಇನ್ನೊಂದು ಸೈಡು ನಮ್ಮ ಯಜಮಾನ್ರೆಲ್ಲ ಬೆಡ್ಶೀಟ್ಗಳೆಲ್ಲ ಅದ್ದಿ ಒಗೆದು ಹಾಕ್ತಿದ್ದಾರೆ. ಅಷ್ಟ್ರಲ್ಲಿ ನಮ್ಮ ಸಣ್ಣ ಮಗಳು ಬಂದ್ಳು ರೀ. ನಮ್ಮ ಸಣ್ಣ ಮಗಳಿಗೆ ಒಂದು ಸ್ವಲ್ಪ ಹೊತ್ತಾದರೂ ನಾವು ಎತ್ಕೋಬೇಕು. ಸಣ್ಣ ಮಗಳಲ್ಲ ರೀ, ಇನ್ನು ಗದ್ರಿಸೋಕ್ಕೂ ಬರೋದಿಲ್ಲ. ದೊಡ್ಡ ಮಗಳಿಗಾದರೆ ಸ್ವಲ್ಪ ಹೇಳ್ಬೋದು, ಸಣ್ಣ ಮಗಳಾದರೆ ಸ್ವಲ್ಪ ಅಳ್ತಾಳೆ ಏನಾರ ಹೇಳಿದರೆ. ಇನ್ನು ದೊಡ್ಡ ಮಗಳು ನೋಡಿರಿ ನೀರಾಗ ಆಡ್ತೀನಿ ಅಂತೇಳಿ ಬರ್ತಾಯಿದ್ದಾಳೆ. ಇನ್ನು ನಮ್ಮ ಯಜಮಾನ್ರಲ್ಲಿ ಗದ್ರಿಸೋದು ನೋಡಿ ನಾವು ವಾಪಸ್ ಬರ್ತಾಯಿದ್ದಾಳೆ. ನಮ್ಮ ಯಜಮಾನ್ರಂತೂ ಫುಲ್ ಕೆಲಸ ಮಾಡಿಬಿಟ್ಟಿದ್ದಾರೆ ರೀ. ಇದೊಂದು ರೂಮ್ ಇತ್ತು ರೀ ಕ್ಲೀನ್ ಮಾಡೋದು. ಇನ್ನು ನಮ್ಮ ಯಜಮಾನ್ರು ನಾನು ಹೊರಗಡೆ ಕ್ಲೀನ್ ಎಲ್ಲ ಮಾಡ್ಕೊತೀನಿ ಬೆಡ್ಶೀಟ್ಸ್ ಎಲ್ಲ, ಇನ್ನು ಒಳಗಡೆ ಹೋಗಿ ಕ್ಲೀನ್ ಮಾಡ್ಕೊಂಬಿಡೋದು ಅಂದು ಸಣ್ಣ ರೂಮ್ ಐತಲ್ಲ, ಆಗಿಲ್ಲಲ್ಲ ಅದು ನಿನ್ನೆ, ಇವತ್ತಾದರೂ ಮಾಡ್ಕೊಂಬಿಡೋಣ ಅಂತೇಳಿ ಹೇಳಿದರು. ಇನ್ನು ನಾನು ಸರಿ ಅಂತ ಹೇಳಿ ನಾನೆಲ್ಲ ಕ್ಲೀನ್ ಮಾಡ್ಕೊತ ಇದ್ದೀನಿ ರೀ. ಪ್ರತಿಯೊಂದು ನಮ್ಮ ಯಜಮಾನ್ರಿಗೆ ಹೇಳ್ಕೊತ ಇದ್ದರೆ ಅವರಿಗೂ ಸಹ ಕಷ್ಟ ಆಗ್ತೈತೆ, ನಾನು ಮಾಡ್ಕೊಳೋಣ ಅಂತೇಳಿ ನಾನು ಮಾಡ್ಕೊತ ಇದ್ದೀನಿ ರೀ. ಇನ್ನು ಇರೋದು ಅದೊಂದು ರೂಮ್ ಕ್ಲೀನ್ ಮಾಡಿಕೊಂಡು ನೀಟಾಗಿ ಕಸ ಬಳ್ಕೊಂಡೀನಿ ರೀ. ಇನ್ನೊಂದು 2-3 ಸರಿ 3 ಟಬ್ಬು ನೀರು ತೊಗೊಂಡು ಚೆನ್ನಾಗಿ ಒರೆಸಿದ್ರೆ ಮನೆಯೆಲ್ಲ ಕ್ಲೀನ್ ಆಗಿಬಿಡ್ತೈತೆ ಅಂತೇಳಿ ಟಬ್ಬಾಗ ನೀರು ತೊಗೊಂಡು ಫೆನೈಲ್ ಜಾಸ್ತಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತ ಇದ್ದೀನಿ ರೀ. ನೀರು ಬಿಟ್ಟು ಮನೆ ಕ್ಲೀನ್ ಮಾಡ್ಕೊಬೋದು ರೀ, ಆದರೆ ನಮ್ಮ ಮನೆ ತಂಪಿರ್ತೈತೆ ಯಾವಾಗಲೂ, ಮತ್ತು ಆಮೇಲೆ ಕಷ್ಟ ಆಗಿಬಿಡ್ತೈತೆ, ಇರುವೆ ಬರ್ತಾವಂತೇಳಿ ಟಬ್ಬಾಗ ತೊಗೊಂಡು ಒರೆಸ್ಕೊತ ಇದ್ದೀನಿ ರೀ. ಇನ್ನು ಹೊರಗಡೆ ನಮ್ಮ ಯಜಮಾನ್ರು ಚೇರುಗಳೆಲ್ಲ ನೀಟಾಗಿ ತೊಳೆದು ಬಿಸಿಲಿಗೆ ಇಟ್ಟಿದ್ರು ರೀ. ಇನ್ನು ಹೊರಗೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಇನ್ನು ಅದಕ್ಕೆ ಅವೆಲ್ಲ ಒಳಗೆ ತೊಗೊಂಡು ಬಂದೆ. ನಮ್ಮ ಯಜಮಾನ್ರು ಒಗೆದಿಟ್ಟಿರುವಂಥ ಎಲ್ಲ ಬೆಡ್ಶೀಟ್ಗಳು ಒಣಗಿಬಿಟ್ಟಿವು ರೀ, ಅದನ್ನು ಮಡ್ಚ್ಕೊಂಡು ಬಂದು ಸಹ ಕೊಟ್ಟರು. ಇನ್ನು ನಾನು ಸಹ ಪಾತ್ರೆ ಎಲ್ಲ ತೊಳ್ಕೊಂಡೆ ರೀ. ಇನ್ನು ಆ ದಿನದ್ದು ಎಲ್ಲ ಊಟ ಮಾಡಿದ್ವೆಲ್ಲ, ಇನ್ನೊಂದು 4-5 ಡಬ್ಬೆ ಇದ್ದವು ರೀ, ಅವು ತೊಳೆಯೋಕೆ ಹಾಕಿದ್ದಿಲ್ಲ, ಅದಕ್ಕೆ ಈಗ ನಾನೇ ತೊಳ್ಕೊಂಬಿಟ್ಟೆ. ಇನ್ನು ಊಟ ಮಾಡೋಣ ಅಂತೇಳಿ ಇನ್ನು ಮಕ್ಕಳು ಸಹ ಬಂದರು ರೀ. ಇನ್ನು ಮಕ್ಳು ಆಟ ಆಡೋಕೆ ಹೋಗಿದ್ರು, ಇನ್ನು ಕರೆದ್ರೆ ಇನ್ನು ಊಟಕ್ಕೆ ಬಂದರು. ಇನ್ನು ಹುಡುಗರು ಬಂದಾಗೆ ಊಟ ಮಾಡೋಣ ಅಂತೇಳಿ ಇನ್ನು ಬೇಗ ಬೇಗ ಊಟ ಮಾಡಿಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತೇಳಿ ಈ ದಿನ ಬಂದುಬಿಟ್ಟು ರೀ ಅನ್ನ, ಬೇಳೆ ಮತ್ತು ಖಾರ ರೀ ಉಣೋಕೆ. ಸ್ವಲ್ಪ ಏನೇನೋ ಊಟದ ಜೊತೆಗಿದ್ರೆ ಸ್ವಲ್ಪ ಉಣ್ಣೋಕೆ ಮನ್ಸು ಬರ್ತೈತೆ. ಇನ್ನು ಉಂಡಾದಮೇಲೆ ಮಕ್ಳಿಗೆ ಸ್ನಾನ ಮಾಡಿಸಿ ಕಳಿಸಿದೆ. ನಮ್ಮ ಯಜಮಾನ್ರು ಅವರಿಗೆ ಬಟ್ಟೆ ಹಾಕಿ ತಲೆ ಬಾಚಿ ಇನ್ನು ಅವರಿಗೆ ರೆಡಿ ಮಾಡ್ತಾಯಿದ್ದಾರೆ ರೀ. ನಮ್ಮ ಯಜಮಾನ್ರು ರೀ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ಎಷ್ಟು ನನಗೆ ಹೆಲ್ಪ್ ಮಾಡ್ತಾರೆ. ನನಗೆ ಇನ್ನೊಬ್ಬರೇ ಬೇಡ ರೀ, ನನಗೆ ಅವ್ರು ಒಂದಿದ್ದರೆ ಸಾಕು. ನನಗೆ ಏನನ್ನ ಕೆಲಸ ಮಾಡ್ಕೊಳುವಾಗ ಭಾಳ ಅಂದರೆ ಭಾಳ ಹೆಲ್ಪ್ ಮಾಡ್ತಾರೆ. ನಾನು ಯಾಕೆ ಮಾಡಬೇಕು ಅಂತಾರೆ, ಯಾವತ್ತಿಗೂ ಅನ್ನೋದಿಲ್ಲ. ಅವರು ಭೇಷ್ ಹೇಳ್ತಾರೆ ಚೆನ್ನಾಗಿ ಏನಂತ, ನಾವು ಇನ್ನೊಬ್ರಿಗೆ ಕಷ್ಟ ಕೊಡಬಾರ್ದು, ನಮ್ಮ ಕೈಲಾದಷ್ಟು ನಾವು ಮಾಡ್ಕೋಬೇಕು. ಇನ್ನೊಬ್ರನ್ನ ಹೋಗಿ ನಮಗೆ ಬಂದು ಹೆಲ್ಪ್ ಮಾಡಿರಿ, ನಮಗೆ ಬಂದು ಹೆಲ್ಪ್ ಮಾಡಿರಿ ಅಂತ ನಾವು ಯಾರಿಗೂ ಹೆಲ್ಪ್ ಕೇಳ್ಕೊಬಾರ್ದು. ಆದರೆ ನಾವೇ ಇನ್ನೊಬ್ರಿಗೆ ಹೆಲ್ಪ್ ಮಾಡೋಣ ಹೊರ್ತಾಗಿ ನಾವು ಇನ್ನೊಬ್ಬರಿಂದ ಹೆಲ್ಪ್ ಕೇಳ್ಕೊಬಾರ್ದು ಅಂಥೇಳಿ ಪ್ರತಿಯೊಂದು ಸಾರಿ ನನಗೆ ಹೇಳ್ತಾನೆ ಇರ್ತಾರೆ ರೀ. ನನಗೆ ಹೇಳಿದ್ದೊಂದೇ ಅಲ್ಲ ರೀ, ನಮ್ಮ ಮಕ್ಕಳಿಗೆ ಸಹ ಅದೇ ಹೇಳ್ತಿರ್ತಾರೆ. ಇನ್ನು ಎಲ್ಲ ಸ್ನಾನ ಮಾಡಿಸಿ ಅವ್ರೂ ಮಕ್ಳಿಗೆ ರೆಡಿ ಮಾಡಿಸಿದ್ರು ರೀ. ಇನ್ನು ಪರ್ದೆಗಳೆಲ್ಲ ಒಗ್ಯಾಕೆ ಹಾಕಿದ್ರು ರೀ. ಮತ್ತು ಆ ಪದರೆ ಎಲ್ಲ ಬಂದವು, ಎಲ್ಲ ನಾನು ಪದರೆ ಎಲ್ಲ ಹಾಕ್ಕೊಂಡು ಮನೇಲಿ ಇನ್ನೊಂದು ಸ್ಟ್ಯಾಂಡ್ ಹಾಕ್ಕೊಳೋಣ, ಸಾಮಾನೆಲ್ಲ ಇರ್ಕಟ್ಟು ಇರ್ಕಟ್ಟು ಒಂದಿಟ್ಟರೆ ಒಂದು ಬೀಳ್ತೈತೆ ಅಂತ ಹೇಳಿದಕ್ಕೆ ಮತ್ತು ಇನ್ನೊಂದು ಸ್ಟ್ಯಾಂಡೆಲ್ಲ ಜೋಡಿಸಿದ್ರು ರೀ. ನಮ್ಮ ಫ್ಯಾನ್ ರೀ, ಇದು ಸಹ ನಾನು ವರ್ಷದಾಗ 3 ಸರಿ ಕ್ಲೀನ್ ಮಾಡ್ತಿದ್ದೆ, ಈ ಸರಿ ಮಾಡೋಕ್ಕಾಗಿಲ್ಲ ರೀ. ಅದು ಸಹ ನಮ್ಮ ಯಜಮಾನ್ರೇ ಮಾಡ್ತಾಯಿದ್ದಾರೆ. ಇನ್ನು ಕುಕ್ಕರ್ಗಳೆಲ್ಲ ಹಿಂಗೆ ಇಟ್ಕೊಳಕ್ಕೆಲ್ಲ ಕೈತಾಗೆಲ್ಲ ಲೂಸ್ ಇದ್ದರೆ ಅದನ್ನು ಸಹ ಫಿಟ್ ಮಾಡಿ ಕೊಟ್ಟಿದ್ದಾರೆ. ಇನ್ನು ಬಿಚ್ಚಿಡುವಂಥ ತೊಟ್ಲ ಎಲ್ಲ ಸೀರೆಗಳೆಲ್ಲ ಒಗ್ದಾಕಿದ್ದೆ, ಅವನು ಒಣಗಿದ್ದಾವೆ.
ನಮ್ಮ ಮಕ್ಳಿಗಿನ್ನು ಅದೊಂದೇ ರೀ ಮನೇಲಿ ಆಟ ಆಡೋಕ್ಕಿರೋದು. ಅದಕ್ಕೆ ಏನು ಅದ್ರ ಸಲುವಾಗಿ ನಾವು ಅವ್ರಿಗೆ ಕಟ್ತಾ ಇದ್ದಾರೆ. ಇನ್ನು ತೊಟ್ಲ ಇಲ್ಲಾಂದರೆ ರೀ ಹುಡುಗರು ಭಾಳ ಸತಾಯಿಸ್ತಾರೆ. ಅದಿದ್ದರೆ ಸ್ವಲ್ಪ ಮನೆಯಲ್ಲಿ ಆಟಾಡ್ಕೊತಾರೆ, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಆಟಾಡ್ಕೊತಾರೆ. ಹಂಗಂತೇಳಿ ನಾವು ಅವರಿಗೆ ತೊಟ್ಲು ಹಾಕಿ ಕೊಟ್ಟರು. ಈಗ ಮತ್ತೆ ಫ್ರಿಜ್ ಮೇಲಿರೋ ಧೂಳ ನೋಡಿ, ಈಗ ಧೂಳ ತೆಗ್ದೀವಿ, ಅವಾಗೆ ಮತ್ತೆ ಧೂಳ ಕುಂತೈತೆ ಅಂತ ಹೇಳ್ಕೊತ ಫ್ರಿಜ್ ಮೇಲೆ ಒರೆಸಿ ಫ್ರಿಜ್ ಮೇಲೆ ಹಾಕೋ ಬಟ್ಟೆಯನ್ನು ಅದ್ರ ಮೇಲೆ ಹಾಕಿದ್ರು ರೀ. ನಾವು ಮನೆಯಲ್ಲಿ ಒಂದು ಅಗರಬತ್ತಿ ಹಚ್ತೀವಿ ರೀ, ಸ್ವಲ್ಪ ಮನೆಯಲ್ಲಿ ಫ್ಲೇವರ್ ಚೆನ್ನಾಗಿರಲಿ ಅಂತ. ಅದನ್ನು ಅವ್ರು ಹಚ್ಚುತ್ತಿದ್ದಾರೆ. ಹಚ್ಚಿ ಮತ್ತು ಕಿಟಕಿಗೆ ಪರದೆ ಹಾಕ್ತಾಯಿದ್ದಾರೆ. ಅದು ನನಗೆ ನಿಲ್ಕೋದಿಲ್ಲ, ಹಾಕೋಕ್ಕೂ ಸರಿಗೆ ಬರೋದಿಲ್ಲ ಅಂತೇಳಿ ಇನ್ನು ಅವ್ರಿಗೆ ಹೇಳಿದ್ರೆ ಇನ್ನು ಅವ್ರೂ ಅದನ್ನು ರೆಡಿ ಮಾಡಿದ್ರು ರೀ. ಇನ್ನು ಆಮೇಲೆ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಳೋಣ ಮಂಚದ ಮೇಲೆ ಇರೋದು ಅಂತೇಳಿ ಇನ್ನು ಅಲ್ಲಿನೂ ಕ್ಲೀನ್ ಮಾಡ್ಕೊತ ಅದ್ರ ಮೇಲಿರೋ ಧೂಳು ಎಲ್ಲ ಜಾಡಿಸ್ತಾ ಇದ್ದಾರೆ ರೀ. ನಾನು ಜಾಡಿಸಿದ್ರು ಮತ್ತೆ ಅವ್ರು ಒಂದು ಸರಿ ಜಾಡಿಸ್ತಾರೆ ರೀ. ಎದಕ್ಕಂದ್ರೆ ಅವ್ರು ಸ್ವಲ್ಪ ನೀಟಾಗಿ ಮಾಡ್ತಾರೆ ಕೆಲಸ. ಇನ್ನು ಜಾಡಿಸೆಲ್ಲ ಆದಮೇಲೆ ಮತ್ತೆ ಅದ್ರ ಮೇಲಿರೋ ಬೆಡ್ಶೀಟ್ಗಳೆಲ್ಲ ಒಗ್ಯಕ್ಕೆ ಹಾಕಿದ್ವಲ್ಲ ರೀ, ಅವೆಲ್ಲ ತಗೊಂಬಂದು ಮತ್ತೆ ಅದಕ್ಕೆಲ್ಲ ಬೆಡ್ಡೆಲ್ಲ ಸರಿ ಮಾಡ್ತಾಯಿದ್ದೀವಿ. ನೋಡಿರಿ, ನಮ್ಮ ಯಜಮಾನ್ರು ನನಗೆ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ. ಪಾಪ, ನಾನು ಅಷ್ಟು ಕೆಲಸ ಮಾಡಿಲ್ಲ ರೀ ಈ ದಿನ, ಅವ್ರು ಭಾಳ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಏನನ್ನಾಗಲಿ ರೀ, ನಾನು ಮಾಡಿಲ್ಲಲ್ಲ, ನಾನ್ಯಾಕೆ ಮಾಡಬೇಕು, ನೀನು ಮಾಡಿಲ್ಲಲ್ಲ ಅಂತ ಅನ್ನೋದಿಲ್ಲ ರೀ. ಅವ್ರಿಗೆ ಏನು ಮುಂದೆ ಕಾಣ್ತೈತೋ ಅದನ್ನು ಮಾಡಿಬಿಡ್ತಾರೆ ರೀ. ಅವರೇ ಬಂದು ಮಾಡಬೇಕು, ಇವರೇ ಬಂದು ಮಾಡಬೇಕಂತ ಏನಿಲ್ಲ. ದೇವ್ರು ನನಗೆ ಒಳ್ಳೆ ಗಿಫ್ಟ್ ಅಂದರೆ ರೀ, ಒಳ್ಳೆ ನನಗೆ ಯಜಮಾನ್ರನ್ನ ಕೊಟ್ಟಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you ರೀ.